Hi hello good morning, welcome back to our YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಹಬ್ಬ ಮಾಡ್ತಾ ಇದ್ದೀವಿ. ಏನು ಹಬ್ಬ ಅಂದರೆ ಪಿತೃಪಕ್ಷದ. ಇವತ್ತು ಅಮಾವಾಸ್ಯೆ. ನಮ್ಮ ಅತ್ತೆ ನಮ್ಮ ಮಾವಾಗೆ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಒಂದು ತ್ರೀ ಫೋರ್ ಇಯರ್ಸಿಂದನೇ ಮಾಡ್ತಾ ಇರೋದಕ್ಕೆ ಮೊದಲೇನು ಮಾಡ್ತಾ ಇರಲಿಲ್ಲ, ಅದಕ್ಕೆ ಮಾಡೋಣ ಅಂತ. ಅರ್ಲಿ ಮಾರ್ನಿಂಗ್ ಏನು ಎದ್ದೊಳಿಲ್ಲ ಗೈಸ್, ನಾರ್ಮಲಾಗಿ ಸೆವೆನ್ ಓ ಕ್ಲಾಕ್ ಎದ್ದೊಳ್ಬಿಟ್ಟು ಸ್ನಾನ ಎಲ್ಲ ಮಾಡಿ ಇವಾಗ ಬಂದಿದ್ದೀನಿ ಹೇಗೆ ಮಾಡೋಣ ಅಂತ. ಕಡಲೆಕಾಳು ಬಟಾಣಿ ಎಲ್ಲ నేను ರಾತ್ರಿ ನೆನೆಸ್ಕೊಂಡ್ಬಿಟ್ಟಿದ್ದೆ ವಡೆ ಮಾಡೋಕ್ಕೆ. ಕಡಲೆಬೇಳೆ ಎಲ್ಲ ನೋಡಿ ಎಲ್ಲ ರಾತ್ರಿ ನೆನೆಸಿಕ್ಕಿದ್ದೆ. ಇವಾಗ ಹುಳಿ ಸಾರು ಮಾಡೋಕ್ಕೆ ಆಲ್ರೆಡಿ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇನ್ನು ನೋಡಿ ಬಿಸಿಲು ಹೆಂಗೆ ಬೀಳ್ತಾ ಇದೆಯೋ. ಇವಾಗಿನ್ನ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋಬೇಕು. ನಾನು ಯಾವ ಥರ ಮಾಡ್ತೀನಿ ಹಬ್ಬ ಅಂತ ನಿಮಗೂ ತೋರಿಸ್ಕೊಡ್ತೀನಿ ನೋಡಿ. ಹಿಂಗೆ ಕೊಡೋಕ್ಕಾಗ್ತಾ ಇಲ್ಲ, ಮೊಬೈಲ್ ಮೊಗಳ ಮುಖಕ್ಕೇ ಬೀಳ್ತೈತೆ ಬಿಸಿಲು. ಸರಿ ಗೈಸ್, ಮತ್ತೆ ಸಿಗ್ತೀನಿ. ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿದು ಬಿಡ್ತೀನಿ. ಇವತ್ತು ನಾಷ್ಟ ಮಾಡೋದೆಲ್ಲ ಲೇಟ್ ಆಗುತ್ತಲ್ಲ, ಹೊಟ್ಟೆ ಹಸಿಯುತ್ತೆ. ಕಾಫಿ ಕುಡಿದ್ಬಿಟ್ರೆ ಒಂದು ಹತ್ತು ಗಂಟೆ ತನಕ ಚೆನ್ನಾಗಿರುತ್ತೆ. ಸಾರಿ ಗೈಸ್, ಫೋನ್ ಬರ್ತಾ ಇದೆ. ಕನ್ನ ಮಾರ್ಕೆಟ್ಗೆ ಹೋಗಿದ್ರೆ ಹೂ ತರೋಕ್ಕೆ, ಅದಕ್ಕೆ ಫೋನ್ ಮಾಡಿದ್ದು. ಇವಾಗ ಕಾಫಿ ಕುಡಿದ್ಬಿಟ್ಟು ಬೇಗ ಬೇಗ ಅಡುಗೆಗಳೆಲ್ಲ ಮುಗಿಸ್ಬೇಕು. ತುಂಬ ಐಟಮ್ಸ್ ಅನ್ಕೊಂಡಿದ್ದೀನಿ, ಎಲ್ಲ ಮಾಡಬೇಕು ಅಂತ. ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ, ಮಾಡ್ತಾ ಇರೋದಷ್ಟೆ.
ಗೈಸ್, ನಮ್ಗೆ ಇವತ್ತು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಎಲ್ಲರಿಗೂ ರಜೆ, ಎಲ್ಲರೂ ಮನೆಯಲ್ಲೇ ಇರ್ತಾರೆ, ಯಾರು ಹೊರಗಡೆ ಹೋಗಲ್ಲ. ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಆದ್ರೂ ನೋ ಪ್ರಾಬ್ಲಮ್, ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು ಹಬ್ಬದ ಊಟ ತಿನ್ನೋದಷ್ಟೆ. ಅದಕ್ಕೆ ಬೇಗ ಎದ್ದೋಳಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋಣ, ಎಲ್ಲರೂ ಮನೆಯಲ್ಲೇ ಇರ್ತಾರಲ್ಲ, ಯಾರು ಹೋಗೋಂಗಿಲ್ಲ. ಟ್ಯೂಷನ್ ಮಾತ್ರ ಇದೆ ಮಕ್ಳಿಗೆ ಇಬ್ಬರಿಗೂ ಹತ್ತು ಗಂಟೆಗೆ. ಅಷ್ಟೊತ್ತಿಗೆ ಏನಾಗಿದ್ರೆ ಅದು ತಿನ್ನಿಸ್ಬಿಟ್ಟು ಕಳಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ಆಗುತ್ತೆ ಅಂತ ಅನ್ಕೊಂತಾ ಇದ್ದೀನಿ. ಏಯ್ಟ್ ಓ ಕ್ಲಾಕ್ ಆಗಿದೆ ಇವಾಗ, ನೋಡೋಣ ಆಗುತ್ತಾ ಇಲ್ವ ಅಂತ. ಮೋನುಷ ಕಾಫಿ ತಣ್ಣಗಾಗೋಗಿತ್ತು, ಅದಕ್ಕೆ ಮತ್ತೆ ಬಿಸಿ ಮಾಡ್ತಾ ಇದ್ದೀನಿ. ಬಾರೆ ಮನುಷ್ಯ ನೆತ್ಕೋ. ಆಲ್ಮೋಸ್ಟ್ ಅಲ್ಲೆಲ್ಲ ಅಡುಗೆಗಳೆಲ್ಲ ಮಾಡಿದ್ದಾಯ್ತು. ಇವಾಗ ಫೈನಲ್ ಆಗಿ ವಡೆ ಹಾಕ್ತಾ ಇದ್ದೀನಿ, ಮಸಾಲೆ ವಡೆ. ನನಗೆ ಸ್ವಲ್ಪ ಭಯ ಎಣ್ಣೆಗೆ ಬಿಡೋಕ್ಕೆ, ನೋಡ್ತಾ ಇರ್ಬೋದು, ಎದ್ರಕೊಂಡು ಎದ್ರಕೊಂಡು ಬಿಡ್ತಾ ಇದ್ದೀನಿ. ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು, ಹುಳಿ ಸಾರು, ಕಡಲೆಕಾಳು ಬಟಾಣಿ, ಮತ್ತೆ ಚಿತ್ರಾನ್ನ, ಹೆಸರುಬೇಳೆ, ಶಾವಿಗೆ ಪಾಯಸ ಮಾಡಲಿಲ್ಲ ಇವತ್ತು ನಾನು. ಮನೇಲಿ ಎಲ್ಲರೂ ಹೆಸರುಬೇಳೆ ಪಾಯಸ ಮಾಡು, ಜಾಸ್ತಿ ದಿನ ಆಯಿತು ಅಂತ ಹೇಳ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡು ಅಂತ ಹೇಳಿದ್ರೆ ಅದಕ್ಕೆ ಹೆಸರುಬೇಳೆ ಪಾಯಸ ಮಾಡಿದ್ದೀನಿ. ಹಪ್ಪಳ ಎಲ್ಲ ಹಾಕ್ಬಿಟ್ಟೆ ಮೊದಲೇ, ಇವಾಗ ಲಾಸ್ಟ್ ವಡೆ ಹಾಕ್ತಾ ಇದ್ದೀನಿ. ವಡೆ ಹಾಕ್ಬಿಟ್ರೆ ನಾಗೋಯ್ತು ಗೈಸ್. ಎಲ್ಲ ನೋಡ್ಬಿಟ್ಟು ರೆಡಿ ಮಾಡ್ಕೋಬೇಕು ಪೂಜೆಗೆಲ್ಲ.
ಅದು ಪಸುಪು ಅರ್ಶಿನ ಕೊಂಬು ಹಂಗೆ ಕಟ್ಟಬೇಕಾ?
ಹಾ ಕಟ್ಟು.
ನೀನೇ ಕಟ್ಟೋದು.
ಕನಿಪಿಸ್ತಾರೆ.
ಯಾರಿಗೆ ಅನ್ಕೊಂಡಿಲ್ಲ కనుక్కుంటే కనుక్కుంది పూజలు నేను ఇస్తే బాగుంటుంది.
ಹ್ಮ್ ಹ್ಮ್
ఏడు కనపడుతుంది చూడు, నా అంత అడ్డం నేనే మొహం కనపడదు ఇంకా
ಪತ್ರ
కదా.
ಗೈಸ್, ನಮ್ಮ ಮನೇಲಿ ಇನ್ನೊಂದು ಗುಡ್ನೆಸ್ ಏನಂದ್ರೆ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಡ್ತಾರೆ ನನಗೆಲ್ಲ, ನಾನೇ ಮಾಡ್ಬೇಕು ಅನ್ನೋದೇ ಇಲ್ಲ. ಅಣ್ಣನೇ ಹೆಲ್ಪ್ ಮಾಡ್ತಾರೆ, ಮೋನುಷ, ಕನ್ನ, ಪ್ರೀತಮು, ಚೇಸ್ವಿತ ಬಿಟ್ಟು ನಾನು ಎಲ್ಲ ಜನ ಎಲ್ಲ ಕೆಲಸಗಳು ಶೇರ್ ಮಾಡ್ಕೊಂಡು ಮಾಡ್ಕೊಂಡ್ಬಿಡ್ತೀವಿ ಬೇಗ ಬೇಗ. ಅದಕ್ಕೆ ನಮ್ಮ ಮನೇಲಿ ಬೇಗ ಕೆಲಸ ಆಗೋಗುತ್ತೆ, ಎಷ್ಟೇ ಕೆಲಸ ಇದ್ರು. ಹ್ಮ್ ಅವ್ರಿಬ್ಬರು ಮಾತ್ರನೇ ಏನು ಕೆಲಸ ಮಾಡದೇ ಇರೋದು, ಇನ್ನೆಲ್ಲರೂ ಕೆಲಸ ಮಾಡ್ತಾರೆ. ನೋಡಿ, ನಾನು ವಡೆ ಹಾಕ್ತಾ ಇದ್ರೆ ಅನ್ನ ಎತ್ತಾಗ ಬಂದ್ರು ಎಣ್ಣೆಯಿಂದ. ಕನ್ನ ಪೂಜೆಗೆ ರೆಡಿ ಮಾಡ್ತಾ ಇದಾರೆ. ಮೋನುಷ, ಚೇಶ್ವಿತ ಸ್ನಾನಕ್ಕೆ ಹೋಗಿದ್ದಾರೆ. ವಡೆ ಹಾಕ್ಬಿಟ್ರೆ ಎಲ್ಲ ಆಗೋಯ್ತು ಗೈಸ್. ಇನ್ನ ಕಿಚನ್ ಇಂದ ಆಚೆ ಹೋಗ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಅತ್ತೆ ಮಾಮ ಫೋಟೋ ಎಲ್ಲ ಎಳ್ಸ್ಕೊಂಡ್ಬಿಟ್ಟು ನೀಟಾಗಿ ಒರೆಸಿ ಅಲ್ಲಿ ರೆಡಿ ಮಾಡ್ಕೋಬೇಕು. ಹತ್ತಿರಕ್ಸು
క్లిప్పినే పెట్టింది అది కూడా దిక్కుంది ఇంకా.
ಇದೆ ನಾನು ಯಾವಾಗಲೂ ಹಬ್ಬ ಮಾಡೋದು ಇದೇ ಥರನೇ, ಬೆಳಗ್ಗೆನೆ ಹಾಕ್ತೀನಿ, ಸಾಯಂಕಾಲ ಅಂದರೆ ಆಗಲ್ಲ. ಎಲ್ರು ಅಂತಾರೆ ಪಿತೃಪಕ್ಷದಲ್ಲಿ ಸಾಯಂಕಾಲ ಎಲ್ಲ ಎಡೆ ಹಾಕೋದು ಅಂತ. ಬಟ್ ನಾನು ಸಾಯಂಕಾಲ ಹಾಕೋಕ್ ಹೋದ್ರೆ ಡೇ ಫುಲ್ ಎಲ್ಲರೂ ಮನೇಲಿ ಇರ್ತಾರೆ. ಮತ್ತೆ ಇವಾಗ ಒಂದು ಅಡಿಗೆ ಮಾಡ್ಬೇಕು, ಸಾಯಂಕಾಲ ತನಕ ಉಪವಾಸ ಇರ್ಬೇಕು, ಮತ್ತೆ ಸಾಯಂಕಾಲ ಎಲ್ಲ ಮಾಡಿದ್ರೆ ಎಲ್ಲ ವೇಸ್ಟ್ ಆಗುತ್ತೆ, ಒಂದೊತ್ತು ಮಾತ್ರ ತಿಂತಾರೆ. ಅದೇ ಬೆಳಗ್ಗೆ ಮಾಡ್ಬಿಟ್ರೆ ಡೇ ಫುಲ್ ಆರಾಮಾಗಿ ಎಲ್ಲರೂ ತಿನ್ಕೊಂಡು ಮನೇಲಿ ಇರ್ತಾರೆ. ಅದಕ್ಕೆ ಬೆಳಗ್ಗೆನೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ರಾತ್ರಿ ಚಿಕ್ಕ ಮಾಡ್ಕೊಂಡಿದ್ದೆ ಇಲ್ಲಲ್ಲ.
ಫುಲ್ಲು ಬೆಟ್ಟಂತಾನೆ. ಅಡುಗೆ ಎಲ್ಲ ಮುಗೀತು. ಇವಾಗ ಫೋಟೋಗೆಲ್ಲ ಅಲಂಕಾರ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಅತ್ತೆ ಮಾವ ಫೋಟೋಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ, ಗಂಧ ಎಲ್ಲ. ಯಾಕೋ ತುಂಬ ಬೇಜಾರಾಗುತ್ತೆ ಗೈಸ್ ಈ ಥರ ಹಬ್ಬಗಳೆಲ್ಲ ಮಾಡಿದಾಗ. ನಮ್ಮ ಮನೆಗೆ ದೊಡ್ಡವರಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಕೆಲವರೆಲ್ಲ ಹೇಳ್ತಾರೆ, ಇಲ್ಲದೇ ಇರೋದು ಎಷ್ಟೊಂದು ಉತ್ತಮ ನಿನಗೆ ಅಂತ. ಬಟ್ ಅವ್ರು ಇದ್ರೇ ಚೆನ್ನಾಗಿರುತ್ತೆ. ಅವರಿದ್ದಾಗ ಅವ್ರ ವ್ಯಾಲ್ಯೂ ಗೊತ್ತಿರಲ್ಲ, ಅವ್ರು ಇಲ್ಲದೇ ಇದ್ದಾಗ ಅವ್ರ ವ್ಯಾಲ್ಯೂ ಏನು ಅಂತ ಗೊತ್ತಿರೋದು ನಮಗೆ. ನೀಟಾಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವೆಲ್ಲ ಹಾಕಿ ಅಲಂಕಾರನ ಮಾಡಬೇಕು. ಕಣ್ಣನು ದೇವ್ರ ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಎರಡು ಕಾಫಿ ಟೇಬಲ್ಸ್ ಹಾಕಿದ್ದೀನಿ ಗೈಸ್. ಒಂದೇ ಟೇಬಲ್ ಆದರೆ ಆಗಲ್ಲ ಇಡೋಕ್ಕೆ, ಅದಕ್ಕೆ ಎರಡು ಕಾಫಿ ಟೇಬಲ್ ಹಾಕಿದ್ದೀನಿ. ಫೋಟೋ ಒಂದು ಈಕ್ವಲ್ ಆಗಿ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿ ನನ್ನ ಥ್ರೆಡ್ ಬಾಕ್ಸ್ ಇಟ್ಬಿಟ್ಟು ನಾನು ಸ್ವಲ್ಪ ಫೋಟೋ ಹೈಟ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಅಂತೇಳಿ ಆ ಥರ ಮಾಡಿದ್ದೀನಿ. ನೋಡಿ, ಹೂವೆಲ್ಲ ಹಾಕ್ತಾಯಿದ್ವಿ ನಾನು ಕನ್ನ ಸೇರಿ. ನಾವೇನೇ ಬಂದರೂ ಈ ಥರ ಇಬ್ಬರು ಶೇರ್ ಮಾಡಿಕೊಂಡೇ ಮಾಡೋದು. ಮನೇಲಿ ಎಷ್ಟು ಜನ ಇದ್ದು ಅಷ್ಟು ಜನ ಕೆಲಸಗಳೆಲ್ಲ ನೀಟಾಗಿ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ನಮ್ಮ ಮನೇಲಿ ಅಷ್ಟೊಂದು ಕಷ್ಟ ಅನಿಸಲ್ಲ ಹಬ್ಬಗಳ ಟೈಮಲ್ಲಿ ಎಲ್ಲ. ನಾನು ಒಬ್ಬಳೇ ಮಾಡಬೇಕು ಅಂತ ಏನಿಲ್ಲ ಗೈಸ್, ಎಲ್ಲರೂ ನೀಟಾಗಿ ಹೆಲ್ಪ್ ಮಾಡ್ತಾರೆ ನನಗೆ. ನೋಡಿ, ಬಟ್ಟೆಗಳೆಲ್ಲ ಇಟ್ಟು ಎಡೆಗೆಲ್ಲ ಇವಾಗ ಹಾಕ್ಬೇಕೆಲ್ಲ ರೆಡಿ ಮಾಡಿದ್ದೀನಿ. ನೋಡಿ, ಇದೇ ಕಾರಣಕ್ಕೋಸ್ಕರ ನಾನು ಎರಡು ಟೇಬಲ್ ಹಾಕಿದ್ದಿದ್ದು. ಒಂದೇ ಟೇಬಲ್ ಆದರೆ ಹಾಕಲ್ಲ ಆಗಲ್ಲ ಸ್ಪೇಸು ಅಂತ ಹೇಳ್ಬಿಟ್ಟು ದೇವ್ರ ಮನೇಲಿ ಕನ್ನ ಈ ಥರ ರೆಡಿ ಮಾಡಿದರು. ನೋಡಿ, ಎಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೇ ಕಾಫಿ ಟೇಬಲ್ ಆದರೆ ಬರೀ ಎಡೆ ಇಕ್ಕಕ್ಕೆ ಮಾತ್ರ ಆಗುತ್ತೆ, ಬಟ್ಟೆ ಇಕ್ಕಕ್ಕೆ ಹಣ್ಣುಗಳಿಡೋಕ್ಕೆಲ್ಲ ಜಾಗ ಆಗಲ್ಲ. ಅದಕ್ಕೆ ಇನ್ನೂ ಒಂದು ಟೇಬಲ್ ಮೇಲೆ ಇಟ್ಟಿತ್ತಿದ್ದೆ, ಅದನ್ನು ಇಳಿಸ್ಕೊಂಬಿಟ್ಟು ಎರಡು ಟೇಬಲ್ಲು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಈ ಹಬ್ಬಕ್ಕೆ ಇಷ್ಟೆಲ್ಲ ಐಟಮ್ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಮಾವನಿಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಬಟ್ ನಾನ್ ವೆಜ್ ಎಲ್ಲ ನಾವು ಎಡೆ ಹಾಕಲ್ಲ, ಅದಕ್ಕೆ ಎಲ್ಲ ವೆಜ್ಜಲ್ಲೇ ಮಾಡಿಕ್ಕಿದ್ದೀನಿ. ನೆಲೆ ಎಡೆ ಎಲ್ಲ ಹಾಕಿದ್ಮೇಲೆ ಇನ್ನು ಪೂಜೆ ಮಾಡ್ಕೋಬೇಕು.
ಸಾಕು, ಹೋಗು.
ಶಶ್ವಿತಾ, ಪಾಪ ಸುಟ್ಕೊಂತೀಯ.
ಕೊಡೆ ಗಂಟೆ. ಮೇಡಮ್, ಗಂಟೆ ಕೊಡಿ ಇಲ್ಲಿ.
ಮುಚ್ಕೋಬಾರ್ದು ಎಸೆ.
ತಗೋಕೊನ ಅಲ್ಲಿ ತಿರುಗಿ ಕಡೆ. ಪೂಜೆ ಮಾಡ್ತೀನಿ, ಡಿಸ್ಟರ್ಬ್ ಮಾಡಬಾರ್ದು ಹೊಡಿತಾನೆ.
ಏನು? ಹ್ಮ್ ಹ್ಮ್
ಇವಾಗ ಕರ್ಕೊಂಡು ಹೋಗ್ತಾನೆ ಬಿಡು.
ಮಗು. ಸರಿ.
ಏ, ಅದೇ ಲೋಟ ಹಂಗೆ ಇರ್ಲಿ ಮಾ.
ಇರ್ಲಿ.
ಅಲ್ಲ, ಬಾಯಿಂದ ನೀರು ಎತ್ಕೊಂಡೆ.
ನೀನು ಹಂಗೆ ಬಿಚ್ಕೊಂಡು ಬಿಚ್ಕೊಂಡು ತಿಂತಾ ಇದೀಯಾ?
ಅವಳ ಗಂಟೆ ಎತ್ಕೊಳ್ತೀನಿ. ಈ ಕಡೆ ಅಲ್ಲೇ ಇರಲಿ.
ಚಲ್ತೀಯ. ಅದು ಕುಡಿಬಾರ್ದು ಜಸ್ಸೆ, ಕುಟ್ಬಿಟ್ಟಲ್ಲ ನಾನು.
ಹ್ಞೂ. ಅಮ್ಮ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನಾನು ಯಾವಾಗಲೂ ಪಿತೃಪಕ್ಷದಲ್ಲಿ ಇದೇ ಥರ ಪೂಜೆ ಮಾಡ್ಕೊಳ್ಳೋದು ಸಿಂಪಲ್ಲಾಗಿ. ಇಲ್ಲಿ ಯಾರನ್ನೂ ಕರೆದು ಊಟ ಗೀಟ ಏನು ಇಡಲ್ಲ ಗೈಸ್. ನಮ್ಮ ಮನೆಯವರು ಎಷ್ಟೋ ಅಷ್ಟೇ, ಅನಿತಾ ಅವ್ರನ್ನ ಕರಿತೀನಿ. ನೋಡಿ, ದೇವ್ರ ಮನೆಯಲ್ಲೆಲ್ಲ ಅಲಂಕಾರ ನಮ್ಮ ಕನ್ನ ಮಾಡ್ಕೊಂಡಿದ್ರು.
ಪೂಜೆ ಎಲ್ಲ ಮುಗೀತು, ಇವಾಗ ಊಟ ಮಾಡ್ತಾ ಇದ್ವಿ. ತುಂಬಾನೇ ಲೇಟ್ ಆಗೋಯ್ತು ಪೂಜೆ ಆಗಿದ್ದೆಲ್ಲ, ಹನ್ನೊಂದು ಗಂಟೆ ಆಗೋಯ್ತು ಊಟ ಮಾಡ್ತಾ ಇದ್ದೀವಿ. ನೋಡಿ ಹಬ್ಬದ ಊಟ ಇವತ್ತು ನಮ್ಮದು, ಬಾಳೆ ಎಲೆಯಲ್ಲೇ ತಿಂತಾ ಇದ್ದೀವಿ. ನಾನು ಏನೇನು ಮಾಡಿದ್ದೀನಿ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ನೋಡಿ, ಚಿತ್ರಾನ್ನ, ಹುಳಿ ಸಾರು, ಹೆಸರುಬೇಳೆ ವಡೆ, ಹಪ್ಪಳ, ಪಾಯಸ. ಪಾಯಸ ನೀರಾಗಿತ್ತಲ್ಲ, ಎಲೆಗೆ ಹಾಕಿದ್ರೆ ಅಂತ ಬೌಲಲ್ಲಿ ಹಾಕ್ಕೊಂಡು ತಿಂತಾ ಇದ್ದೀವಿ. ಚೆಸ್ಸಿಗೂ ನೋಡಿ ನಾವು ಎಲೆಯಲ್ಲಿ ತಿಂತಾ ಇದ್ದೀವಿ. ತಟ್ಟೆ ಕೊಟ್ಟರೆ ತಟ್ಟೆ ಬಿಟ್ಟು ನಂಗೆ ಎಲೆಯಲ್ಲೇ ಬೇಕು ಅಂತ ಎಲೆಯಲ್ಲೇ ಹೆಸರುಬೇಳೆ ಉಪ್ಪು ಹಾಕೊಂಡು ತಿಂತಾ ಇದ್ದಾಳೆ. ತಿನ್ಕನ್ನ ಇನ್ನು ನಾನು ಕನ್ನ ಚೆಸ್ಸಿ ಕುತ್ಕೊಂಡು ತಿಂತಾ ಇದೀವಿ. ಇನ್ನೂ ತಿನ್ನಲಿಲ್ಲ, ನೀವು ತಿಂದರೆ ನಾವು ತಿಂತೀವಿ ಅಂತ ಹಂಗೆ ಇದ್ದಾರೆ ಇವರು. ಊಟ ಎಲ್ಲ ಮಾಡಿದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಊಟ ತಿಂದ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡಿ ಫುಲ್ ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ವಿ, ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಸಂಜೆ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆನೇ ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತು ಅಮಾವಾಸ್ಯೆ ಎಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿ ಆಗಿದ್ದೀವಿ. ಇವಾಗ ಬಿಡಬೇಕು. ನಮ್ಮ ಚಸಿ ನೋಡಿ ಪಾಪ ಬಾ ಹೋಗೋಣ ಬಾ ಹೋಗೋಣ ಅಂತ ಕರೀತಾ ಇದ್ದಾಳೆ. ಆಯ್ತು, ಇನ್ನೆಲ್ಲ ರೆಡಿ ಆಗಿದ್ದು ಹೋಗಬೇಕು.
ఇంకా
ಆಗೋಯ್ತು ಗೈಸ್ pithrupaksha ಪೂಜೆ ನಮ್ಮ ಮನೆಯಲ್ಲಿ.
వాన వస్తుందంటే బిర్నా
ನೋಡಿ ಮಿಷಿನ್ ಮೇಲೆ ಏನು ಇಷ್ಟೊಂದು ಬ್ಯಾಗ್ಸ್ ಇದೆ ಅನ್ಕೊಬೇಡಿ, ಇದೆಲ್ಲ ಸ್ಯಾರಿ ಕುಚ್ಚು ಕಟ್ಟುವೆ ಬಂದಿರೋವು, ಇನ್ನೂ ಕಟ್ಟಿಲ್ಲ, ಕಟ್ಟಬೇಕು. ದಿನ ಕಟ್ತಾ ಇದ್ದೀನಿ. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ.
అది కాదులే, అది అది తెల్లగుండేది, అది వేరే, అది బ్లూ కలర్ ಇದೆ.
ಚಸಿ, ನಮ್ಮ ಚಸಿಗೆ ಕೂದಲು ಬೆಳೆದ್ಬಿಟ್ಟಿದೆ ನೋಡಿ, ಒಂದ್ ಜುಟ್ಟು ಎಷ್ಟು ನೀಟಾಗಿ ಬರುತ್ತೆ.
ಬೇಕಂದ್ರೆ.
ಹಿಂದೆ ತಿರುಗು, ಬ್ಯಾಕ್ ಬ್ಯಾಕ್. ನೋಡಿ ಗೈಸ್, ಚೆನ್ನಾಗಿ ಬೆಳೆದಿದೆ.
నాయన పోవాలా ఆయన రాసి పెట్టింటే ఏం చేయగలదు నాయన కోసం. ఇప్పుడు నాయన వెళ్దు ఆయన రాసి పెట్టింటే ఎంత.
ಮಳೆ ಬೀಳ್ತಾ ಇದೆ, ನಂದು ಹೋಗ್ತೀವೇನೋ ಗೊತ್ತಿಲ್ಲ. ನೋಡಿ ಹನಿ ಬೀಳ್ತಾ ಇದೆ. ಏನ್ ಹೇಳ್ತಾ ಫ್ರೆಂಡ್ಸ್ ಹಾಯ್ ಅಂತೆ, ಸ್ವಾಮಿಗೆ ಹೋಗ್ತಾ ಇದೀವಿ ಅಂತ ಹೇಳು. ನಾವು ಫಸ್ಟ್ ಕೈವಾರ ತಾತ ದೇವಸ್ಥಾನಕ್ಕೆ ಬಂದ್ವಿ, ಆಮೇಲೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಮಾರಮ್ಮ ಟೆಂಪಲ್ಗೆ ಬಂದ್ವೆ.
ದೇವಸ್ಥಾನದಿಂದ ಇವಾಗ ಇನ್ನ ಮನೆಗೆ ಬಂದಿದ್ದು. ನೋಡಿ ಬಟ್ಟುಗಳೆಲ್ಲ ಹೆಂಗಿಟ್ಟಿದ್ರು ನಮ್ಮ ಕನ್ನ, ಇಲ್ಲಿಂದ ಇಲ್ಲಿ ತನಕ. ಚೆನ್ನಾಗಿದೆ ಎಲ್ಲ ನೋಡೋಕ್ಕೆ, ಮುಖ ತುಂಬ ಅರಿಶಿನ ಕುಂಕುಮ. ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅನ್ಕೊತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ.
ಅದೇ ಐತೆ.
ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈಗ ಇಲ್ಲೇ ಐತೆ.
ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಕರ್ಕೊಂಡ.